Biggboss ಪ್ಯಾಲೇಸ್ನಲ್ಲಿ ಅತಿಥಿಗಳ ಮನದಾಳದ ಮಾತು. ಧ್ರುವಂತ್ ವರ್ತನೆ ಮಿತಿ ಮೀರಿದ್ಯಾ? ಗಿಲ್ಲಿ ಮನಸ್ಸಿಗೆ ಬೇಜಾರು ಮಾಡಿದ್ರ ಮಂಜು? ತಾವೇ ಸ್ವತಃ ಜಗಳ ಮಾಡ್ತಿದ್ದ ashwini gowda ಈಗ ಜಗಳ ಬಿಡಿಸೋ ಕೆಲಸ ಮಾಡ್ತಿದ್ದಾರೆ. ಎಸ್, Biggboss ಮನೆಗೆ ಬಂದಿರೋ ಗೆಸ್ಟ್ಗಳು ಮನರಂಜನೆ ಜೊತೆಗೆ ಸೀಸನ್ 12ರ ಸ್ಪರ್ಧಿಗಳ ಜೊತೆಗೂಡಿ ಟಾಸ್ಕ್ ಕೂಡ ಆಡಿ ತಮ್ಮ ಒಳ್ಳೆ ಸಮಯವನ್ನ ಕಳೀತಾ ಇದ್ದಾರೆ. ಇದರ ಜೊತೆಗೆ ಗೆಸ್ಟ್ಗಳಿಗೆ Biggboss ಒಂದು ಆಕ್ಟಿವಿಟಿ ಕೂಡ ಕೊಟ್ರು. Biggboss ಅಂದ್ರೆ ಏನು, Biggboss ಇಂದ ಆಚೆ ಹೋದ ಮೇಲೆ ಆದ ಬದಲಾವಣೆಗಳು ಏನು ಅನ್ನೋದನ್ನ ಹಂಚಿಕೊಳ್ಳೋಕೆ ವೇದಿಕೆ ಸೃಷ್ಟಿ ಮಾಡಿಕೊಟ್ರು. ಸೀಸನ್ 11ರ ಕಂಟೆಸ್ಟೆಂಟ್ಸ್ ಆಗಿ ಬಂದಿದ್ದ ರಜತ್, ಮಂಜು, ಮೋಕ್ಷಿತಾ, ತ್ರಿವಿಕ್ರಮ್, ಚೈತ್ರ ಕುಂದಾಪುರ ಮನಸ್ಸು ಬಿಚ್ಚಿ ಮಾತನಾಡಿದ್ರು. Biggboss ಬದುಕಿನಲ್ಲಿ ಎಂತ ಬದಲಾವಣೆ ತಂದಿದೆ, ನಮ್ಮ ಜೀವನ ಹೇಗೆ ಮುಂದೆ ಹೋಗ್ತಿದೆ, ಇದಕ್ಕೆಲ್ಲ Biggboss ಹೇಗೆ ಕಾರಣ ಅನ್ನೋದನ್ನ ಹಂಚಿಕೊಂಡ್ರು. ಕೆಲವರು ಭಾವುಕರಾದ್ರು. ಇನ್ನು ಧ್ರುವಂತ್ ದಿನದಿಂದ ದಿನಕ್ಕೆ ತನ್ನ ಉತ್ತಮ ಅನ್ನೋ ಮುಖವಾಡವನ್ನ ಕಳಚುತ್ತಿದ್ದಾರೆ ಅನ್ನಿಸ್ತಿದೆ. ಮಾತಿನಲ್ಲಿ ಹಿಡಿತಾ ಇಲ್ಲ, ವರ್ತನೆಯಲ್ಲಿ ಒಳ್ಳೆತನ ಇಲ್ಲ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಪಾಠ ಹೇಳಿಸಿಕೊಳ್ಳೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಅತಿಥಿಗಳು ಗಿಲ್ಲಿಯಿಂದ ಬೇಜಾರಾಯ್ತು, ಹರ್ಟ್ ಆಯ್ತು ಅಂತಿದ್ರು. ಆದ್ರೆ ಗಿಲ್ಲಿ ಮಾಡಿದ ತಮಾಷೆಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಬೈದು ಗಿಲ್ಲಿ ಊಟ ಬಿಟ್ಟು ಎದ್ದು ಹೋಗೋ ಹಾಗೆ ಮಾಡಿದ್ರು ಮಂಜು. ಇದೆಷ್ಟು ಸರಿ? ಇಲ್ಲಿ ಗಿಲ್ಲಿಗೆ ಹರ್ಟ್ ಆಯ್ತು ಅನ್ನೋದನ್ನ ಯಾರೂ ಯೋಚನೆ ಕೂಡ ಮಾಡ್ಲಿಲ್ಲ. ಇದರ ಜೊತೆಗೆ Biggboss season 12 ಶುರುವಾದಾಗಿನಿಂದ ಮನೆಯಲ್ಲಿ ಜಗಳ ಆಗಿದೆ ಅಂದ್ರೆ ಅದರಲ್ಲಿ ashwini gowda ಇರ್ತಾ ಇದ್ರು. ಪ್ರತಿ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಪಾಯಿಂಟ್ ಔಟ್ ಆಗ್ತಿದ್ರು. ಈ ವಾರವೂ ಪಾಯಿಂಟ್ ಔಟ್ ಆಗ್ತಾರೆ, ಆದ್ರೆ ನೆಗೆಟಿವ್ ಆಗಿ ಅಲ್ಲ, ಪಾಸಿಟಿವ್ ಆಗಿ. ಹೌದು, ashwini gowda ಈ ವಾರ ತುಂಬಾ ಪಾಸಿಟಿವ್ ಆಗಿ ಕಾಣಿಸಿಕೊಂಡಿದ್ದಾರೆ. ಎಲ್ಲೂ ಹೆಚ್ಚಿನ ಮಾತಿಲ್ಲ, ಜಗಳ ಇಲ್ಲ, ಗೆಸ್ಟ್ಗಳ ವಿರುದ್ಧ ಗಿಲ್ಲಿಗೆ ಸಪೋರ್ಟ್, ಹೀಗೆ ಹಲವಾರು ಒಳ್ಳೆಯ ವಿಷಯಗಳು ಅಶ್ವಿನಿ ಬಗ್ಗೆ ನೋಡೋಕೆ ಸಿಗ್ತಿದೆ. ವಾರದ ಕತೆ ಬಂದಾಯಿತು. ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಗೆಸ್ಟ್ಗಳು ಇರ್ತಾರ? ಕಿಚ್ಚನ ಚಪ್ಪಾಳೆ ಯಾರಿಗೆ, ಯಾರಿಗೆ ಕಿವಿ ಮಾತು? ಕಾದು ನೋಡೋಣ.